ನಮಸ್ಕಾರ ಬಂಧುಗಳೇ, ನಾನು ಸತೀಶ್ ಅಂಗಡಿ, ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ನಿರ್ದೇಶಕರು, ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿ.
ನಾನು
ಇವತ್ತು ಏನ್ ವಿಷಯ ಹೇಳಲಿಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಈ ವಿಶ್ವಕರ್ಮ ಯೋಜನೆ, ಈ ಬಿಜೆಪಿ ಸರ್ಕಾರದ ಏನು ಇತ್ತೀಚೆಗೆ ಆಗಿರ್ತಕ್ಕಂಥ ಲೋಕಸಭಾ ಚುನಾವಣೆಗಿಂತ ಒಂದಿಷ್ಟು ಸ್ವಲ್ಪ ಮುಂಚೆ ಈ ಯೋಜನೆಯನ್ನ ಬಿಟ್ರು. ವಿಶ್ವಕರ್ಮ ಅಂತೇಳಿ ಒಂದು ಯೋಜನೆ ಬಿಟ್ರು.
ಇದು
ಕಾರ್ಮಿಕರಿಗೆ ಆ ಒಂದು ಲಕ್ಷ ರೂಪಾಯಿ ಸಹಾಯಧನ ಅಂದ್ರೆ ಸಾಲದ ರೂಪಲ್ಲಿ, ಮತ್ತೆ ಹದಿನೈದು ಸಾವಿರ ರೂಪಾಯಿ ಟೂಲ್ ಕಿಟ್ಟು, ಮತ್ತೆ ಅಲ್ಲಿ ತರಬೇತಿ ಕೂಡ ಇರತ್ತೆ ಅಂತ ಹೇಳಿ ಒಂದಿಷ್ಟು ಆ ಜನ ಅರ್ಜಿಗಳನ್ನ ಹಾಕಿದ್ರು. ತುಂಬಾ ಜನನೇ ಅರ್ಜಿಗಳು ಹಾಕಿದ್ರು. ಅದರಲ್ಲಿ ನನಗೆ ಗೊತ್ತಿದ್ದು ಹಾಗೆ ನಾನು ಕೂಡ ತುಂಬಾ ಅರ್ಜಿಗಳನ್ನ ಹಾಕಿದ್ದೀನಿ. ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಕೂಡ ಆಗಿಲ್ಲ, ಅರ್ಜಿಗಳು ವಿಲೇವಾರಿ ಆಗಿಲ್ಲ. ಈಗ ಆ ಅರ್ಜಿಗಳನ್ನೆಲ್ಲ ಓಪನ್ ಮಾಡಿದ್ರೆ ಆ ಆ ಕೆಲಸನ ಚೇಂಜ್ ಮಾಡ್ಕೊಳ್ಳಿ ಅಂತ ಬರ್ತಾ ಇದೆ. ಸಾಕಷ್ಟು ಜನರದ್ದು ಆ ಅರ್ಜಿಗಳು ವಿಲೇವಾರಿ ಆಗಿದಾವೆ, ಅದ್ರದ್ದು ಸಾಕಷ್ಟು ಲೋಪದೋಷಗಳಿದಾವೆ ಅನ್ನೋದನ್ನ ನಾನು ವಿತ್ ಡಾಕ್ಯುಮೆಂಟ್ ಮೂಲಕ ನಾನು ಈ ಹಿಂದೆ ಒಂದು ಒಂಬತ್ತು ತಿಂಗಳ ಹಿಂದೆ ಒಂದು ಏನು ವಿಡಿಯೋ ಮಾಡಿದ್ದೆ, ಅದನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ್ದೆ.
ಮತ್ತೆ
ಅದ್ರಲ್ಲಿ ಸಾಕಷ್ಟು ವಿಷಯಗಳನ್ನ ಹೇಳಿದ್ದೀನಿ. ಹಾಗೆ ಈಗಲೂ ಕೂಡ ಆ ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಲಿಂಕ್ ಅನ್ನು ಕೂಡ ಹಾಕಿರ್ತೀನಿ, ಯಾಕಂದ್ರೆ ಹಿಂದಿನ ನೋಡ್ದೇನೆ ಈಗ ಆ ವಿಷಯಗಳ ಅರ್ಥ ಆಗಲ್ಲ.
ನನಗೆ
ಇತ್ತೀಚೆಗೆ ಆ ಒಂದು ಕರೆ ಬಂತು. ಆಕ್ಚುಲಿ ನನ್ನ ತಾಯಿ ಕೂಡ ವಿಶ್ವಕರ್ಮ ಯೋಜನೆಯಲ್ಲಿ ಬರ್ತಾರೆ, ಯಾಕಂದ್ರೆ ಅವರು ಒಂದಿಷ್ಟು ಹೂ ಕಟ್ಟುವಂತ ಒಂದು ಕೆಲಸನ ಮಾಡ್ತಾ ಇದ್ರು. ನನ್ನ ತಾಯಿಗೆ ಹೆಚ್ಚು ಕಮ್ಮಿ ಆ ಸಾಲದ ಸಾಲದ ಯೋಜನೆ ಕೂಡ ಸಿಕ್ಕಿದೆ. ಒಂದು ಲಕ್ಷ ರೂಪಾಯಿ ಕೊಡ್ಬೇಕಿತ್ತು, ಬರೀ ಐವತ್ ಸಾವಿರ ರೂಪಾಯಿ ಮಾತ್ರ ಕೊಟ್ಟಿದ್ದಾರೆ. ನಾನು ಈ ಯೋಜನೆ ಬಗ್ಗೆ ಸುಮಾರಷ್ಟು ತಿಳ್ಕೊಂಡಿದ್ದೆ, ಎಲ್ಲೋ ಒಂದ್ ಕಡೆ ಕೇಳ್ಪಟ್ಟಿದ್ದೆ, ಏನು ಸಿವಿಲ್ ಸ್ಕೋರ್ ಇದೆಲ್ಲ ಏನು ಆ ಮ್ಯಾಂಡೇಟರಿ ಇರಲ್ಲ, ಆ ಒಂದು ಲಕ್ಷ ರೂಪಾಯಿ ಸಾಲನೇ ಕೊಡ್ತಾರೆ ಅಂತ ಹೇಳಿ. ಆದ್ರೂ ಕೂಡ ಬ್ಯಾಂಕ್ನವರು ಹಲವಾರು ಕಾರಣಗಳು ಹೇಳಿ ಒಂದು ಐವತ್ ಸಾವಿರ ರೂಪಾಯಿ ಸಾಲ ಕೊಟ್ಟಿದ್ರು ತಿಂಗಳ ಹಿಂದೆ.
ಒಂದು
ಅದೇ ರೀತಿ ನಾನು ಕೂಡ ಒಂದು ನಾನು ವೃತ್ತಿಲಿ ಸೈಬರ್ ಕೆಲಸ ಮಾಡ್ತೀನಿ. ನನ್ನ ಹತ್ರನೂ ಕೂಡ ಸಾಕಷ್ಟು ಜನ ಇಲ್ಲಿ ಅಪ್ಲಿಕೇಶನ್ಗಳು ಹಾಕಿದ್ರು. ಅದರಲ್ಲಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಕೂಡ ವಿಲೇವಾರಿ ಆಗಿಲ್ಲ. ಯಾಕಂದ್ರೆ ನಮಗೆ ಆ ವಿಲೇವಾರಿ ಆಗಿದ್ರೆ ನಮ್ಗೆ ಪೇಮೆಂಟ್ಗಳು ಬರ್ತಾ ಇತ್ತು, ಅದು ಬಂದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ವಿಲೇವಾರಿ ಆಗಿಲ್ಲ. ಸಾಕಷ್ಟು ಜನ ಕೇಳ್ತಾರೆ, ಏನಪ್ಪಾ ವಿಶ್ವಕರ್ಮ ಏನಾಯ್ತು, ಯಾರಿಗೋ ಒಬ್ರು ಬಂತು ಅಂತ ಕೇಳ್ತಾರೆ, ಎಲ್ಲೋ ಒಂದು ಕಿಟ್ ಬಂತು ಅಂತ ಕೇಳ್ತಾರೆ, ಆ ಅದು ಬಿಟ್ರೆ ನಮಗ್ ಬಂದಿಲ್ಲಪ್ಪ ನಮಗ್ ಬಂದಿಲ್ಲಪ್ಪ ಅಂತ. ಆವಾಗ ಆ ಅರ್ಜಿಗಳನ್ನ ಮತ್ತೆ ನಾವು ಓಪನ್ ಮಾಡಿದಾಗ ಅಲ್ಲಿ ಗೊತ್ತಾಗ್ತಿದೆ ಆ ಕೆಲಸನ ಬದಲಾವಣೆ ಮಾಡ್ಬೇಕು ಅಂತ. ಅಲ್ಲಿ ಕೆಲಸ ಬದಲಾವಣೆ ಮಾಡ್ಲಿಕ್ಕೆ ಅವರಿಗೆ ಮಾಡ್ತಿರೋ ಕೆಲಸನೇ ಇಲ್ಲ. ಈಗ ಇತ್ತೀಚೆಗಂತೂ ಒಂದು ಎರಡೋ ಮೂರೋ ಕೆಲಸಗಳು ಮಾತ್ರ ತೋರಿಸ್ತವೆ, ಎಲ್ಲವೂ ಕೆಲಸಗಳು ಫುಲ್ ಆಗಿದೆ ಅಂತ ಬರುತ್ತೆ. ಆದ್ರೆ ಸರ್ಕಾರಗಳು ಸರ್ಕಾರಗಳೇ ಎಷ್ಟು ತಪ್ಪು ಮಾಡ್ತಾ ಇದಾವೆ ಅನ್ನೋದನ್ನ ಇಲ್ಲಿ ನೋಡಿ. ಒಂದು ಯೋಜನೆಗೆ ಏನು ಆ ಚುನಾವಣೆ ಸಂದರ್ಭದಲ್ಲಿ ಆ ಚುನಾವಣೆಗೆ ಇಲ್ಲಿ ಸಹಾಯ ಆಗ್ಲಿ ಅಂತೇಳಿ ಇಷ್ಟೆಲ್ಲ ಅರ್ಜಿಗಳು ಹಾಕೊಂಡ್ರು, ಒಂದು ಏನೋ ಆಸೆ ತೋರ್ಸ್ಲಿಕ್ಕಾಗಿ ಒಂದ್ ಲಕ್ಷ ರೂಪಾಯಿ ಸಹಾಯಧನ ಸಿಗತ್ತೆ ಸಾಲದ ರೂಪದಲ್ಲಿ, ಮತ್ತೆ ಹದಿನೈದು ಸಾವಿರ ರೂಪಾಯಿ ಕಿಟ್ಗಳು ಸಿಗತ್ತೆ ಅಂತೇಳಿ ಆ ಆಸೆ ತೋರಿಸಿ ಮುಂದಿನ ದಿನಗಳಲ್ಲಿ ಬಿಜೆಪಿ ಸರ್ಕಾರಕ್ಕೆ ಜಾಸ್ತಿ ಜನ ಮತ ಹಾಕ್ಲಿ ಅಂತ ಹೇಳಿ ಆ ಯೋಜನೆ ತಂದ್ರು ಏನೋ ಗೊತ್ತಿಲ್ಲ. ಇಲ್ಲಿ ಒಂದಿಷ್ಟು ತರಬೇತಿ ಕೇಂದ್ರಗಳಿದಾವಲ್ಲ, ಆ ತರಬೇತಿ ಕೇಂದ್ರಗಳ ಬಗ್ಗೆ ನಾನು ಈ ಹಿಂದಿನ ವಿಡಿಯೋಲ್ಲೂ ಕೂಡ ಹೇಳಿದ್ದೀನಿ.
ಆದ್ರೆ
ಆ ತರಬೇತಿ ಕೇಂದ್ರಗಳು ಒಂದಿಷ್ಟು ದುಡ್ಡು ಮಾಡುವಂತ ದಾರಿಯಲ್ಲಿ ಇದಾವೆ.
ಒಂದು ನನಗೆ ಧಾರವಾಡದಿಂದ ನಾವು ಕರೆ ಮಾಡ್ತಾ ಇದ್ದೀವಿ. ಆ ನಿಮ್ಮ ಆ, ಅರ್ಜಿ ಆ, ಏನು ನಿಮ್ಮ ಆ, ತರಬೇತಿ ಮುಗ್ದಿದೆ, ಇವತ್ತು ಕೊನೆ ದಿನ. ಆ ಇವತ್ತು ನೀವು ಆ ಟ್ರೈನಿಂಗ್ ಸರ್ಟಿಫಿಕೇಟ್ ಅಂದ್ರೆ ತರಬೇತಿ ಪತ್ರವನ್ನು ನೀವು ಪಡಿಬೇಕು. ನೀವು ಇಲ್ಲಿಗೆ ಬಂದು ಪಡೆದ್ರೆ ಅದಕ್ಕೆ ಮುನ್ನೂರು ರೂಪಾಯಿ. ನೀವು ಆ, ನಮಗೆ ಫೋನ್ ಪೇ ಮಾಡಿದ್ರೆ ಬರೀ ಇನ್ನೂರು ರೂಪಾಯಿ ಕೊಟ್ರೆ ಸಾಕು. ಅದನ್ನ ನಾವು ನಿಮಗೆ ಫೋನ್ ಪೇ ಇದು ವಾಟ್ಸ್ಆಪ್ ಮೂಲಕ ಕಳ್ಸಿಕೊಡ್ತೀವಿ. ನೀವು ಅದನ್ನ ಸೀದಾ ಬ್ಯಾಂಕಿಗೆ ತಗೊಂಡು ಹೋದ್ರೆ ಅಲ್ಲಿ ಒಂದ್ ಲಕ್ಷ ರೂಪಾಯಿ ಸಾಲ ಸಿಗತ್ತೆ ಅಂತ ಹೇಳ್ತಾರೆ. ನಾವು ಸಾಲ ತಗೊಂಡು ಐದು ತಿಂಗಳು, ಹೆಚ್ಚು ಕಮ್ಮಿ ಐದು ತಿಂಗಳು ಮೇಲಾಯ್ತು. ಆದ್ರೆ ಈಗ ಮತ್ತೆ ಆ ಟ್ರೈನಿಂಗ್ ಸೆಂಟರ್ ಅವರು ಯಾಕಂದ್ರೆ ಗೌರ್ಮೆಂಟ್ ಇಂದ ಆ ಟ್ರೈನಿಂಗ್ ಮಾಡಿದಕ್ಕೆ ಹಣ ಕೂಡ ತಗೊಂಡಿರ್ತಾರೆ. ಟ್ರೈನಿಂಗ್ ಆಗ್ದೇನೆ ಯಾವುದೋ ಒಂದು ಆ, ನಮ್ಗೆ ಎನ್ ಜಿ ಒದವ್ರಿಗೆ ಕೊಟ್ಟಿದ್ದಾರೆ, ನಾವು ಟ್ರೈನಿಂಗ್ ಮಾಡ್ತೀವಿ, ಅದನ್ನ ಕಾಲ್ ರೆಕಾರ್ಡ್ ಕೂಡ ವಿತ್ ಕಾಲ್ ರೆಕಾರ್ಡ್ ನಾನು ನಿಮ್ಗೆ ಪ್ಲೇ ಮಾಡಿಸ್ತೀನಿ. ಆ ಕಾಲ್ ರೆಕಾರ್ಡ್ ಅಲ್ಲಿ ಇದೆ. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಅಮಾಯಕರನ್ನ ಎಷ್ಟು ಮೋಸ ಮಾಡ್ತಾರೆ, ಮತ್ತೆ ಸರ್ಕಾರದಿಂದ ಬರುವಂತ ಹಣಗಳನ್ನ ಯಾವ ತರ ದುರುಪಯೋಗ ಪಡಿಸ್ಕೊಂತಾರೆ ಅಂತೇಳಿ ಆ ಇಲ್ಲಿ ಕಾ- ಒಂದು ಆ, ಏನು ಅವರು ಕರೆ ಮಾಡಿದ್ರಲ್ಲ, ಆ ಕರೆ ಮಾಡಿದ ರೆಕಾರ್ಡ್ ಕೂಡ ನಾನು ಇಲ್ಲಿ ಪ್ಲೇ ಮಾಡ್ತಾ ಇದ್ದೀನಿ ನೋಡಿ ಆ ರೆಕಾರ್ಡ್ ಅನ್ನ.
ಹಲೋ.
ಹಲೋ ಹಲೋ
ಹಾಂ, ಇವಾಗ ಫೋನ್ ಮಾಡಿದ್ರಲ್ಲ nine seven three one triple five one two three.
ಹಾಂ, ಬಂಗಾರಮ್ಮ ಅಂತ ಅಲ್ಲ?
ಹಾಂ, ಹೌದೌದು.
ಹಾಂ, ಅವ್ರದ್ದು <clears throat> last time ಅವ್ರಿಗೆ ಕಾಲ್ ಮಾಡಿದ್ವಿ ಸರ್ಟಿಫಿಕೇಟ್ ತೊಗೊಳ್ಳಿಕ್ಕೆ, ವಿಶ್ವಕರ್ಮ ಟ್ರೈನಿಂಗ್ ಕಂಪ್ಲೀಟ್ ಆಗಿರೋದು.
ಹಾಂ.
ಅವರು ಕಾಲ್ ಬ್ಯಾಕ್ ಮಾಡ್ತೇನೆ ಅಂತ ಹೇಳಿದರು, ಸರ್ಟಿಫಿಕೇಟ್ ತೊಗೊಂಡಿರಲಿಲ್ಲ. ಸೊ ಇವತ್ತು ಲಾಸ್ಟ್ ಡೇಟ್ ಇದೆ ತೊಗೊಳ್ಳಿಕ್ಕೆ, ತೊಗೊಳ್ತಾರಾ ಅಂತ ಹೇಳಿ ಕಾಲ್ ಮಾಡಿದ್ವಿ.
ಹಾಂ. ಅಲ್ಲ, ಸರ್ಟಿಫಿಕೇಟು ಈಗ ಟ್ರೈನಿಂಗು ಅಲ್ಲಿ ಮಾಡಿದ್ದಾರಾ?
ಇನ್ನು ಅಂದರೆ ನಿಮ್ಮದು ಶಿವಮೊಗ್ಗ ಡಿಸ್ಟಿಕ್ ಎಲ್ಲ ಸೆಂಟ್ರ್ ಕ್ಲೋಸ್ ಆಗಿದೆ, ಟ್ರೈನಿಂಗ್ ಸೆಂಟ್ರು.
ಹಾಂ.
ಸೊ ನಾವು ಇಲ್ಲಿಂದ ಸರ್ಟಿಫಿಕೇಟನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಎನ್ ಜಿ ಒದಿಂದ.
ಎನ್ ಜಿ ಒ ಇಂದ?
ಹಾಂ.
ಅಲ್ಲ, ಟ್ರೈನಿಂಗೇ ಸ ಆಗದಿದ್ದರೆ ಟ್ರೈನಿಂಗ್ ಸರ್ಟಿಫಿಕೇಟ್ ಹೆಂಗೆ ಇಶ್ಯೂ ಮಾಡ್ತೀರಾ?
ಟ್ರೈನಿಂಗ್ ಸೆಂಟ್ರ್ ಎಲ್ಲ ಕ್ಲೋಸ್ ಆಗಿ ಇವಾಗ ನಮಗೆ ಗೌರ್ಮೆಂಟಿಂದ ಒಂದು ಲಿಸ್ಟ್ ಕೊಟ್ಟಿದ್ದಾರೆ, ಟ್ರೈನಿಂಗ್ ಎಲ್ಲ ಕಂಪ್ಲೀಟ್ ಆಗಿರೋರ್ದು.
ಹಾಂ.
ಆ ಲಿಸ್ಟಲ್ಲಿ ಬಂಗಾರಮ್ಮ ಅವ್ರ ಹೆಸರು, ಆಮೇಲೆ ಅವ್ರ ಕಾಂಟ್ಯಾಕ್ಟ್ ನಂಬರು ಎಲ್ಲ ಡೀಟೇಲ್ಸ್ ಇರುತ್ತೆ.
ಹಾಂ ಹಾಂ.
ಅವರಿಗೆ ನಾವು ಕಾಲ್ ಮಾಡಿ ಸರ್ಟಿಫಿಕೇಟನ್ನ ಕೊಡ್ತಾ ಇದ್ದೀವಿ.
ಹಾಂ ಹಾಂ. ಓ, ಶಿವಮೊಗ್ಗದಲ್ಲೆಲ್ಲ ಕ್ಲೋಸ್ ಆಗಿದಾವಾ?
ಹಾಂ, ಸೆಂಟ್ರ್ ಕ್ಲೋಸ್ ಆಗಿದೆ ಅಲ್ಲೆಲ್ಲ.
ಹಾಂ, ಇದಕ್ಕೇನು ದುಡ್ಡು ಗಿಡ್ಡು ಕಟ್ಟಬೇಕಾ ಮೇಡಮ್ ಈಗ?
ಶಿವಮೊಗ್ಗ ಅಷ್ಟೇ ಶಿವಮೊಗ್ಗ ಅಷ್ಟೇ ಅಲ್ಲ, ಎಲ್ಲ ಸೆನ್ ಎಲ್ಲ ಡಿಸ್ಟಿಕ್ಕಂದು ಸೆಂಟರ್ ಕ್ಲೋಸ್ ಆಗಿದೆ. ಹಾಂ, ಇದಕ್ಕೆ ಚಾರ್ಜಸ್ ಇರುತ್ತೆ ಟೂ ಹಂಡ್ರೆಡು.
ಹಾಂ ಹಾಂ, ಟೂ ಹಂಡ್ರೆಡ್ ರುಪೀಸು.
ಹ್ಞೂ. ನೀವು ಆಫೀಸಿಗೆ ಬಂದು ತೊಗೊಂಡ್ರೆ ತ್ರೀ ಹಂಡ್ರೆಡ್ ಇರುತ್ತೆ.
ಹಾಂ ಹಾಂ, ಅಂದರೆ ಇದು ಹಾಂ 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 ಈಗ ಇಲ್ಲೇ ಫೋನ್ಪೇ ಮಾಡಿದರೆ ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ.
ಹಾಂ, ಫೋನ್ಪೇ ನಮ್ದು ಯಾವುದೇ ಪರ್ಸ್ನಲ್ ನಂಬರ್ಗೆ ಮಾಡೋಂಗಿಲ್ಲ, ನಮ್ದು ಆಫೀಸ್ದು ಕ್ಯೂ ಆರ್ ಕೋಡ್ ಕಳಿಸ್ತೀವಿ, ಸರ್ಜರಿ ಫೌಂಡೇಶನ್ ಅಂತ.
ಹಾಂ.
ಪೇ ಮಾಡಿ ಸ್ಕ್ರೀನ್ಶಾಟನ್ನ ವಾಟ್ಸಪ್ಪಲ್ಲಿ ಹಾಕಿದರೆ ನಾನು ನಿಮಗೆ ಸರ್ಟಿಫಿಕೇಟನ್ನ ಸೆಂಡ್ ಮಾಡ್ತೀನಿ ಪಿ ಡಿ ಎಫ್.
ಹಾಂ, ಇದು ಇದು ಆ ಸರ್ಟಿಫಿಕೇಟ್ ತಗೊಂಡು ಹೋದ್ಮೇಲೆ ಲೋನ್ ಕೊಡ್ತಾರಾ ಮೇಡಮ್?
ನಿಮಗೆ ಲೋನ್ ಕೊಡ್ತಾರೆ ಅಂತಂದರೆ ನಿಮಗೆ ಬ್ಯಾಂಕಿಂದ ಲೋನ್ ಅಪ್ರೂವಲ್ ಆಗಿರುತ್ತೆ. ಅವ್ರು ನಿಮಗೆ ಬ್ಯಾಂಕ್ನವ್ರು ಕಾಲ್ ಮಾಡ್ತಾರೆ ಲೋನ್ ಅಪ್ರೂವಲ್ ಆಗಿದೆ ಅಂತ. ಆವಾಗ ನಿಮಗೆ ಈ ಸರ್ಟಿಫಿಕೇಟ್ ಬೇಕಾಗಿರುತ್ತೆ.
ಹಾಂ ಹಾಂ ಹಾಂ.
ಈ ಸರ್ಟಿಫಿಕೇಟ್ ಇದ್ದರೆ ನಿಮಗೆ ಲೋನ್ ಸಿಗುತ್ತೆ ಒಂದು ಲಕ್ಷ.
ಹೌದಾ?
ಹ್ಞೂ.
ಹಾಂ ಹಾಂ, ಸರಿ ಸರಿ ಮೇಡಮ್ ಹಾಗಾದ್ರೆ.
ಆಮೇಲೆ ನಿಮಗೆ ಹದಿನೈದು ಸಾವಿರ ರೂಪಾಯಿ ಟೂಲ್ಸ್ ಕಿಟ್ ಬರುತ್ತೆ.
ಹಾಂ.
ಆಮೇಲೆ ಗೌರ್ಮೆಂಟಿಂದ ಸೈಟು, ಮನೆ ಮತ್ತು ಮಷೀನ್ಸ್ ಎಲ್ಲ ಬಂದರೆ ಫ್ರೀಯಾಗಿ ಸಿಗ್ತವೆ.
ಹಾಂ ಹಾಂ.
ಹ್ಞೂ.
ಹಾಂ, ಸರಿ ಸರಿ ಮೇಡಮ್, ಹಂಗಾರೆ ಕ್ಯೂ ಆರ್ ಕೋಡ್ ಕಳಿಸಿ ಮೇಡಮ್, ಹಾಕ್ತೀನಿ.
ಸರಿ, ವಾಟ್ಸಪ್ ನಂಬರ್ ಹೇಳಿ.
ಹಾಂ, ಇದೇ number nine eight four five nine eight three nine two one.
ಎಷ್ಟೊಂದು ಮೋಸ ನಡೀತಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಯ್ತಲ್ಲ. ಇದು ಬಿ ಜೆ ಪಿ ಸರ್ಕಾರಕ್ಕೆ
ಓಕೆ, ಕಳಿಸ್ತೇನೆ ನೋಡಿ.
ಸರಿ ಸರಿ, ಓಕೆ.
ತುಂಬ ಚೆನ್ನಾಗಿ ಮನವರಿಕೆ ಆಗಬೇಕು. ಹಾಗಾಗಿ ತಮ್ಮ ಹತ್ರ ಧ್ವನಿ ಎತ್ತಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರು ಕೂಡ ಈ ವಿಡಿಯೋನ ಅತಿ ಹೆಚ್ಚಾಗಿ ಶೇರ್ ಮಾಡ್ಬೇಕಂತ ನಾನು ಕೇಳ್ಕೊಳ್ತೇನೆ. ದಯವಿಟ್ಟು ನನ್ನ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಅತಿ ಹೆಚ್ಚು ಇದರಲ್ಲಿ ಈ ವಿಶ್ವಕರ್ಮದಲ್ಲಿ ಯಾರ್ಯಾರು ಮೋಸ ಆಗಿದ್ದೀರೋ ಅವರೆಲ್ಲರೂ ಕೂಡ ಈ ವಿಡಿಯೋ ವಿಡಿಯೋನ ಶೇರ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸಂಪೂರ್ಣವಾಗಿ ನೀವು ವಾಯ್ಸ್ ರೆಕಾರ್ಡ್ ಅನ್ನ ಕೇಳಿದ್ದೀರಾ. ಅದರಲ್ಲಿ ಅಮಾಯಕರನ್ನ ಎಷ್ಟು ಚಂದಾಗಿ ಮೋಸ ಮಾಡ್ತಾರೆ ಅನ್ನೋದನ್ನು ಕೂಡ ನಿಮಗೆ ಗೊತ್ತಾಗಿದೆ. ಮತ್ತೆ ಇದೇ ತರ ಸರ್ಕಾರದಿಂದ ಸಾಕಷ್ಟು ಇಲ್ಲಿ ಒಂದಿಷ್ಟು ಬ್ಯಾಂಕ್ ಸಿಬ್ಬಂದಿಗಳು ಕೂಡ ಇಲ್ಲಿ ಒಂದು ಈ ತರದನ್ನ ಯೋಜನೆಗಳನ್ನ ಬಂದಿದೆ, ನಮಗೆ ಸಾಲ ಕೊಡಿ ಅಂತ ಹೇಳಿದ್ರೆ ಅವರು ಕೂಡ ಇಲ್ಲಿ ಇಲ್ಲ ಒಂದ್ ಲಕ್ಷ ಬರಲ್ಲ, ಐವತ್ ಸಾವಿರ ಕೊಡ್ತೀವಿ, ಇಲ್ಲ ನಿಮಗೆ ಈ ಸಾಲದ್ದು ಇದು ಯೋಜನೆ ನಿಮಗೆ ಬರಲ್ಲ, ಮತ್ತೆ ಆ ನೀವು ಅವ್ರಿಗೆ ಅಂದ್ರೆ ಸಾಲಗಳನ್ನ ಕೊಡ್ಲಿಕ್ಕೆ ಆಗ ಆಗದೆ ಇರೋದಕ್ಕಾಗಿ, ಅಂದ್ರೆ ಕೊಟ್ರೆ ನಿಮ್ ಮುಂದೆ ಹೇಗೋ ಏನೋ ಅನ್ನೋ ಲೆಕ್ಕಾಚಾರಕ್ಕಾಗಿ ಇವರು ಬ್ಯಾಂಕ್ನವರು ಕೂಡ ಸಾಕಷ್ಟು ಜನರಿಗೆ ಸಾಲ ಕೊಡದೇನೆ ಕೂಡ ಇಲ್ಲಿ ನಿಲ್ಸಿದ್ದಾರೆ. ಆ ಫೈಲ್ಗಳು ಸುಮಾರು ತುಂಬಾ ಜನ ಇಲ್ಲಿ ಹೇಳ್ತಾರೆ, ಇಲ್ಲಿ ನಮ್ಮ ಹತ್ರ ಬಂದು ಸುಮಾರಷ್ಟು ಕಷ್ಟಗಳನ್ನ ಹೇಳ್ಕೊಳ್ತಾರೆ. ಇಲ್ಲ ಇಲ್ಲಿ ಆ ಇದು ನಮ್ಗೆ ಅರ್ಜಿ ವಿಲೇವಾರಿ ಆಗಿದೆ, ನಮ್ಗೆ ಸಾಲ ಕೊಡಿ ಅಂತ ಹೇಳಿದ್ರೆ ಹಲವಾರು ಕಾರಣಗಳು ಹೇಳಿ ಇಲ್ಲಿ ಆ ರಿಜೆಕ್ಟ್ ಅನ್ನ ಮಾಡುವಂತ ಮಾಡಿದ್ದಾರೆ. ಅದನ್ನು ಕೂಡ ನಮ್ಮ ಹತ್ರ ತುಂಬಾ ಜನ ಬಂದು ಹೇಳ್ಕೊಂಡಿದ್ದಾರೆ. ಇಲ್ಲಿ ಬಡವರಿಗಾಗಿ ಒಂದಿಷ್ಟು ಯೋಜನೆ ತರತ್ತೆ ತಂದಿರ್ತಾರೆ. ಈಗ ಬಿಜೆಪಿ ಸರ್ಕಾರದ ಇದೇ ತರದ ಯೋಜನೆ ಒಂದು P M E G P ಅಂತ ಹೇಳಿ, Prime Minister Employment Generation Programme ಅಂತ. ಇಲ್ಲಿ ಯಾರೋ ಒಬ್ರು ಬಡ ಯುವಕರು ಯುವತಿಯರು ಏನೋ ಒಂದು ಅದರಲ್ಲಿದೆ ಹತ್ತು ಲಕ್ಷ ರೂಪಾಯಿವರೆಗೂ ವಿತೌಟ್ ಶೂರಿಟಿ ಕೊಡುವಲ್ಲಿ ಆ ಸಾಲ ಕೊಡಬೇಕು ಅಂತೇಳಿ, ಆ ತರ ಸಾಲಕ್ಕೆ ಅರ್ಜಿ ಹಾಕಿದಾಗಲೂ ಕೂಡ ಇದೇ ತರದ ಕಾರಣಗಳನ್ನೇ ಹೇಳ್ತಾ ಇದ್ದಾರೆ. ಬ್ಯಾಂಕ್ ಮ್ಯಾನೇಜರ್ಗಳು ಇದೇ ತರ ಕಾರಣಗಳನ್ನೇ ಹೇಳ್ತಾರೆ. ಇಲ್ಲ ನೀವು ಯಾವ್ದೋ ಒಂದು ಲೋನ್ ತಗೊಂಡಿದ್ದೀರಿ, ಆ ಒಂದ್ ಲೋನ್ ಅಷ್ಟೇನೆ ಬರೋದು, ನಿಮಗೆ ಆ ಯೋಜನೆ ಆಗಲ್ಲ, ಈ ತರದ ಸುಳ್ಳು ಸುಳ್ಳು ಹೇಳಿ ಇಲ್ಲಿ ಯುವಕರನ್ನ ಯುವತಿಯರನ್ನ ದಾರಿ ತಪ್ಪಿಸುವಂತ ಯೋಜನೆ ಕೂಡ ಆಗ್ತಾ ಇದೆ. ಯುವಕರು ಮತ್ತೆ ಯುವತಿಯರು ಎಲ್ಲರೂ ಕೂಡ ಆ ಯೋಜನೆ ಬಗ್ಗೆ ನೀವು ಆ ಮೊಬೈಲ್ ಅಲ್ಲಿ ಸರ್ಚ್ ಮಾಡಿದಾಗ, ವೆಬ್ಸೈಟ್ ಅಲ್ಲಿ ಸರ್ಚ್ ಮಾಡಿದಾಗ ಅದ್ರದ್ದೆಲ್ಲ ಕಂಡೀಷನ್ಗಳು ಇರ್ತವೆ. ನೀವು ಪ್ರಶ್ನೆ ಮಾಡಬೇಕು, ಯಾಕೆ ನಮಗೆ ಇದು ಬರಲ್ಲ, ಈಗ ನಮ್ಗೆ ನೀವೇನು ಆ, ಬಾಯಲ್ಲಿ ಹೇಳ್ತಾ ಇದ್ದೀರೋ ಅದನ್ನ ರೈಟಿಂಗ್ ಅಲ್ಲಿ ಕೊಡಿ ಅಂತ. ಆಕ್ಚುಲಿ ನಾವು ಇಲ್ಲಿ ಸುಮಾರಷ್ಟು ಅರ್ಜಿಗಳನ್ನು ಹಾಕಿರ್ತೀವಿ, ಇವರು ಕಾರಣ ರಿಜೆಕ್ಟ್ ಮಾಡೋ ಕಾರಣನ ಬೇರೆ ಇರುತ್ತೆ, ಇವರ ಎದುರುಗಡೆ ಹೇಳುವಂತ ಕಾರಣಗಳು ಬೇರೆ ಇರುತ್ತೆ. ಯಾರೋ ಒಬ್ಬೊಬ್ರು ಬ್ಯಾಂಕಿಂಗ್ ಗೆ ಕಂಪ್ಲೇಂಟ್ ಮಾಡ್ತೀನಿ ಅಂದಾಗ ಆವಾಗ ಸರಿಯಾದ ಉತ್ತರ ಕೊಡ್ತಾರೆ, ಅಲ್ಲಿ ಸರಿಯಾಗಿ ಉತ್ತರ ಕೊಡಲ್ಲ. ಬ್ಯಾಂಕ್ ಮ್ಯಾನೇಜರ್ಗಳು ಕೂಡ ಸರಿಯಾದ ಉತ್ತರಗಳು ಕೊಡಲ್ಲ. ಮತ್ತೆ ನಮ್ಮಲ್ಲೂ ಕೂಡ ಸಾಕಷ್ಟು ಲೋಪದೋಷಗಳು ಏನಿದಾವೆ ಅಂತ ಹೇಳಿದ್ರೆ, ಇಲ್ಲಿ ಸಾಕಷ್ಟು ಆ ಏನು ಶಾಖೆಗಳಲ್ಲಿ ಮ್ಯಾನೇಜರ್ ಆಗಿ ಬಂದವರು ಸಾಕಷ್ಟು ಜನ ಅನ್ಯ ಭಾಷೆಯವರೇ, ಅಂದ್ರೆ ಬೇರೆ ಭಾಷೆ ಅವರಿಗೆ ಇಲ್ಲಿ ಅರ್ಥ ಆಗಲ್ಲ. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಅಂತಲ್ಲ, ಎಲ್ಲಾ ಕಡೆನೂ ಕೂಡ ಅದೇ ಸಮಸ್ಯೆ ಇದೆ. ಹಾಗಂದ್ರೆ ಹಾಗಂತೇಳಿ ಯಾವುದೇ ಭಾಷೆನ ನಾವು ವಿರೋಧ ಮಾಡ್ತಾ ಇಲ್ಲ. ಆದ್ರೆ ಇಲ್ಲಿ ಬೇಕಾಗಿರುವಂತ ಒಂದು ವ್ಯವಸ್ಥೆಗೆ ಅಲ್ಲಿ ಆ, ಸಾಕಷ್ಟು ಜನ ಅನ್ಎಜುಕೇಟೆಡ್, ಅಂದ್ರೆ ವಿದ್ಯೆ ಇಲ್ದವ್ರು ಕೂಡ ಬರ್ತಾರೆ. ಅವರಿಗೆ ಯಾವುದೇ ಬೇರೆ ಭಾಷೆಯ ಅರಿವಿರಲ್ಲ. ಅಂತದ್ರಲ್ಲಿ ಒಬ್ಬ ಮುಖ್ಯಸ್ಥರನ್ನ ಬೇರೆ ಭಾಷೆಯವರನ್ನ ಕೂರ್ಸಿದ್ರೆ ಅಲ್ಲಿ ವ್ಯವಹಾರ ಮಾಡೋದು ಹೇಗೆ? ಇದು ಕೂಡ ದೊಡ್ಡ ಪ್ರಶ್ನೆ ಆಗ್ತಾ ಇದೆ. ಮತ್ತೆ ಇದ್ರ ಬಗ್ಗೆ ಸಾಕಷ್ಟು ಜನ ಯುವಕರು ನೀವು ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ, ಯುವಕರು ಮತ್ತೆ ಯುವತರು ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ ನಾವು ಇನ್ನೂ ಕೂಡ ಅದೇ ರೀತಿಯಲ್ಲೇ ಹೋಗ್ತಾ ಹೋಗ್ತೀವಿ. ದಯವಿಟ್ಟು ಈ ಯೋಜನೆ ಬಗ್ಗೆ ನೀವು ಗೊತ್ತಿದ್ದವರು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಆ ಒಂದಿಷ್ಟು ಈ ಸ- ನಮ್ಮ ಮುಂದಿನ ಯಾವುದೇ ವಿಡಿಯೋಗಳು ಮಾಡ್ಲಿಕ್ಕಾಗಿ ನಮ್ಗೆ ಸಪೋರ್ಟಿವ್ ಆಗಿರೋದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಾಕಷ್ಟು ವಿಚಾರಗಳಿದಾವೆ ಇಲ್ಲಿ. ಸ- ಸರ್ಕಾರ ಒಂದು ಒಳ್ಳೊಳ್ಳೆ ಯೋಜನೆಗಳು ತರ್ತವೆ, ಆದ್ರೆ ಇಲ್ಲಿ ಮಧ್ಯ ಏನು ಅಧಿಕಾರಿಗಳು ಆ, ಮ- ಇಲ್ಲಿ ಸಾಕಷ್ಟು ಇಲ್ಲಿ ದಾರಿ ತಪ್ಪಿಸುವಂತ ಆ, ವ್ಯವಸ್ಥೆ ಆಗ್ತಾ ಇದೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ಬೇಕು ಅಂತ ಕೇಳ್ತಾ ನಾನು ಆ ಎಲ್ರೂ ಹತ್ರ ಕೇಳ್ಕೊಳ್ತಾ ಇರೋದೇನಪ್ಪಾ ಅಂತ ಹೇಳಿದ್ರೆ, ಒಂದು ಉತ್ತಮ ಸಮಾಜನ ನಾವು ಮುಂದಿನ ಕನ್ಸಲ್ ಕಾಣ್ಬೇಕು ಅಂದ್ರೆ ಉತ್ತಮ ಸಮಾಜಕ್ಕಾಗಿ ಪ್ರತಿಯೊಬ್ರು ಯಾವ್ದಾದ್ರು ಒಂದು ಕೆಟ್ಟ ವಿಷಯಗಳು ನಡೀತಿದೆ ಅಂತಂದ್ರೆ ಎಲ್ರೂ ಕೂಡ ಧ್ವನಿ ಎತ್ತಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.